ಶಿರಾ ನಗರಸಭೆ ಆಡಳಿತದ ವಿರುದ್ಧ ಗಂಭೀರ ಆರೋಪ. ಯಾರದ್ದು ಜಮೀನಿನಲ್ಲಿ ರಸ್ತೆ ಮಾಡಿರುವುದೇ ತಪ್ಪು. ರಸ್ತೆ ಪಕ್ಕ ಇರುವ ಜಮೀನು ನಮ್ಮದು. ಈ ರೈತರ ಪರ ನಾನು ಇದ್ದೇನೆ. ಸಿಎಂ ನಾಗರಾಜ್ ಶಿರಾ ತಾಲೂಕಿನ ಗುಡ್ಡದಹಟ್ಟಿ ಸರ್ವೆ ನಂಬರ್ 118ರ ಜಮೀನಿಗಾಗಿ ಹೋರಾಟ ನಡೆಸುತ್ತಿರುವ ಕಾಡುಗೊಲ್ಲ ಸಮುದಾಯದ ಬಡ ರೈತ ಕುಟುಂಬದ ಜೊತೆ ನ್ಯಾಯಕ್ಕಾಗಿ ಹೋರಾಟ ನಡೆಸುವುದಾಗಿ ಹೇಳಿದರು.
ಸರ್, ನಮ್ಮನ್ನ ಜಯಚಂದ್ರ ಸಾಹೇಬರು ನನ್ನ ಕರೆಸಿದ್ರು ಸರ್. ನಾನೊಬ್ಬನೇ ಹೋಗಿದ್ದೆ, ನಮ್ಮ ಕುಟುಂಬದವ್ರು ಯಾರೂ ಬಂದಿಲ್ಲ. ನನಗೆ ಹೇಳಿದ್ರು, ಆ ಕಡೆ ಜಮೀನು ಕೊಡ್ತೀವಿ ನಿಮಗೆ, ಬೇರೆ ಕಡೆ ಕೊಡ್ತೀವಿ, ಸೈಟ್ ಕೊಡ್ತೀವಿ ಅಂದರು. ಅದಕ್ಕೆ ನಾನು ಒಪ್ಕೊಂಡಿಲ್ಲ ಸರ್. ನಮ್ಮ ರಾಜ್ಯಾಧ್ಯಕ್ಷರುಗಳು, ನಮ್ಮ ಅಧ್ಯಕ್ಷರುಗಳು, ನಮ್ಮ ಲೀಡ್ರುಗಳು, ನಮ್ಮ ರೈತ ಸಂಘದವರು, ನಮ್ಮವರೆಲ್ಲರ ಮುಖಂಡರ ಮುಂದೆನೇ ನಮಗೆ ಬಂದು ಅದೇನು ಕೊಡ್ತೀರಿ ನೀವೇ ಹೇಳಿ ಸ್ವಾಮಿ ಅಂತ ನಾವು ಹೇಳಿ ಬಂದಿದ್ದೀವಿ. ಇಷ್ಟನ್ನು ಬಿಟ್ಟರೆ ನಾನು ಯಾವುದೂ ಒಪ್ಕೊಂಡಿಲ್ಲ, ನಾವೇನು ಹೇಳಿಲ್ಲ ಸರ್ ಅವ್ರಿಗೆ.
ಕರ್ಸಿರಲ್ಲ, ಅವ್ರು ಹೇಳಿರೋ ಅಥವಾ ಯಾರೋ ಅಧಿಕಾರಿಗಳು ಮುಂದೆ ಕುಂದಿರ್ಸ್ಕೊಂಡು ಹೇಳಿರೋ?
ಅಧಿಕಾರಿಗಳು ಇದ್ರು ಸಹ ಅವ್ರ ಹತ್ರ ಅವ್ರವರೇ ಮಾತಾಡ್ಕೊಂತಿದ್ರು. ನಾನೇ ಶಾಸಕರು ಇದ್ರು, ಅಧಿಕಾರಿಗಳು ಅವ್ರ ಹತ್ರ ಹೇಳ್ತಾ ಇದ್ರು.
ಯಾರು ಹೇಳಿದ್ರು? ಅಧಿಕಾರಿಗಳು, ಶಾಸಕರು ಹೇಳಿದ್ರು?
ಶಾಸಕರು ಹೇಳ್ತಾ ಇದ್ರು ಸರ್ ಅಧಿಕಾರಿಗಳಿಗೆ, ಅವರಿಗೆ ಮಾಡ್ಕೊಡಿ ಅಂತಾರೆ. ನಾನು ಅದಕ್ಕೆ ನಮ್ಮವರೆಲ್ಲ ಬರಲಿ, ನಮ್ಮ ಮುಖಂಡರುಗಳಿದ್ದಾರೆ, ನಮ್ಮ ಕಾಡುಗೊಲ್ಲ ಸಮುದಾಯದವರು, ನಮ್ಮ ರೈತಪರ ಹೋರಾಟಗಾರರು ಎಲ್ಲರೂ, ಅವರೆಲ್ಲರೂ ಮುಂದೆ ನೀವೇನ್ ಕೊಡ್ತೀರಾ ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳಿ.
ಈಗ ಬೇರೆ ಕಡೆ ಜಾಗ ಕೊಟ್ರೆ ನೀವು ಹೋಗ್ತೀರಾ?
ಇಲ್ಲ ಸರ್, ಬೇರೆ ಕಡೆ ಕೊಟ್ರೆ ಸುಮ್ಮನೆ ಕೊಡ್ತೀವಿ ಕೊಡ್ತೀವಿ ಅಂದ್ರೆ.
ಕೊಡಲ್ಲ ಸರ್ ನಮ್ಗೆ, ಸುಮ್ಮನೆ ಸುಳ್ಳು ಹೇಳ್ತಾರೆ, ಆಶ್ವಾಸನೆ. ಇವತ್ತಾಲೆ ಒಂದ್ ಕೇಸ್ ಮಾಡ್ಯಾರಂತೆ, ಯಾವ್ದು ಟೊಮೆಟೊ ಕೇಸು ಅಂತ ಹೇಳಿ.
ಆಶ್ವಾಸನೆ ಸರ್.
ನಾವು ವಿಷ ಕುಡಿದಕ್ಕೆ ನಾವೇ ವಿಷ ಕುಡಿದ್ ನಮ್ಮ ಮೇಲೆ ಕೇಸ್ ಹಾಕ್ಯಾರಂತೆ, ಟೊಮೊಟೊ ಕೇಸು. ಈಗ ಈ ಕೇಸ್ ಹಾಕಿ ಇವ್ರನ್ನ ಏನಾರ ಮಾಡಿ ಹಿಂಗೆ ಹಿಂಗೆ ಇವ್ರು ನಮ್ಗೆ ಏನು ಕೊಡಲ್ಲ ಸರ್, ಸುಮ್ಮನೆ ಆಶ್ವಾಸನೆ ಇವ್ರದ್ದು.
ಎತ್ತಿಸ್ಬೇಕು ಅಂತ ಮಾಡ್ತಾ ಇರೋ ಪ್ರಯತ್ನ ಸರ್ ಕಾನೂನು.
ಸುಮ್ನೆ ಹೇಳ್ಕೊಂಡು ಅಲ್ಲಿ ಕೊಡ್ತೀವಿ ಜಮೀನ್, ಇಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ, ಆಶ್ವಾಸನೆ. ಅದು ನಮಗೆ ನಂಬಿಕೆ ಇಲ್ಲ. ನಾವು 2018ರಿಂದ ನಂಬ್ಕೊಂಡ್ ಬಂದಿದ್ವಿ, ಇವರಿಂದ ಒಳ್ಳೇದಾಗುತ್ತೆ ಅಂತ ನಂಬಿದೀವಿ. ಇವರು ಮಾಡ್ಕೊಡ ಇಷ್ಟ ಇದ್ದಿದ್ರೆ ಇಷ್ಟೊತ್ತಿಗೆ ಏನೋ ಒಂದ್ ಮಾಡಿರೋರು. ಇವ್ರು ಮಾಡ್ಕೊಡ ಇಷ್ಟ ಇಲ್ಲದಕ್ಕೆ ಸುಮ್ನೆ ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅಂತ. ನಾವು ಈಗ ಅದನ್ನ ನಂಬಲ್ಲ, ಈ ದಿನ ನಂಬಿದ್ವಿ, ದಯವಿಟ್ಟು ಇನ್ನು ನಂಬಲ್ಲ. ನಮ್ಗೆ ಏನಾದ್ರು ಚೀಟಿ ಪಾಣಿ ಇದು ಸ್ಕೆಚ್ ಮಾಡಿಬಿಟ್ಟು ನಮಗೆ ಸಾಗುವಳಿ ಕೊಟ್ರೆ ಮಾತ್ರ ನಾವು ಹೋಗ್ತೀವಿ.
ಇದನ್ನೇ ಮಾಡ್ಕೊಡ್ಬೇಕು.
ನಮ್ಗೆ ಏನಾರ ಒಂದು ದಾಖಲೆ ಮಾಡ್ಕೊಟ್ರೆ ಸ್ವಾಮಿ ನಾವು ಹೋಗೋದು. ಅಲ್ಲಿಂದ ತನಕ ಯಾವುದೇ ಕಾರಣಕ್ಕೂ ಇನ್ನು ಇಷ್ಟು ಜನ ಒಬ್ಬ ಇಬ್ರು ಮೂವರು ಕುಡ್ದವ್ರೆ, ಇಷ್ಟು ಜನ ಕುಡಿಬೇಕು ಅನ್ಕೊಂಡಿದ್ವಿ ನಾವು. ಆದ್ರೆ ಅಷ್ಟೊತ್ತಿಗೆ ಕಿತ್ಕೊಂಡವ್ರು ಬಾಟ್ಲು. ಅಷ್ಟು ಜನ ಕುಡಿದು ಸಾಯ್ತೀವಿ ಹೊರತು ಜಮೀನ್ ಬಿಟ್ಟು ಹೋಗಲ್ಲ. ನಾವು ಸತ್ತಾದ್ಮೇಲೆ ದಯವಿಟ್ಟು ಇಲ್ಲೇ ಮಣ್ಣು ಮಾಡಕ್ಕಾದ್ರೂ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಲಿ.
Bureau report YK CB Rangaiah, Kannada Janashree news, Tumakuru.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.